ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇದು ಅನನ್ಯ ಸಾಧನಾ ಮಾಸಪತ್ರಿಕೆಯ ವಿಶ್ಲೇಷಣೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುವ ವಿಧಾನ. ಸೊ ಇವತ್ತು ನಾವು ಸೆಪ್ಟೆಂಬರ್ ತಿಂಗಳಿನ ಮಾಸಪತ್ರಿಕೆಯಲ್ಲಿ ಇರ್ತಕ್ಕಂತಹ ಮುಖ್ಯವಾದ ವಿಷಯಗಳನ್ನು ನೋಡೋಣ ಹಾಗೂ ಯಾವ ಯಾವ ರೀತಿ ಇಲ್ಲಿರ್ತಕ್ಕಂತಹ ವಿಷಯಗಳನ್ನು ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗೆ ಯಾವ ರೀತಿ ನಾವು ಓದಬೇಕು, ಯಾವ ರೀತಿ ಕೆ ಎ ಎಸ್ ಮೇನ್ಸ್ ಮತ್ತು I A S ಮೇನ್ಸಿಗೆ ಇಲ್ಲಿರ್ತಕ್ಕಂಥ ವಿಷಯಗಳನ್ನು ಲಿಂಕ್ ಮಾಡಿ ಓದಬೇಕು ಅಂತಕ್ಕಂಥದ್ದನ್ನು ನಾವು ಕಲಿಯೋಣ. ವಿಷಯ ಇದು ಒಡಿಶಾಗೆ ಸಂಬಂಧಪಟ್ಟದ್ದು. ಇಲ್ಲಿ ಇವರು ರೈಸ್ ಎ ಟಿ ಎಮ್ಮನ್ನು ತಂದಿರತಕ್ಕಂಥದ್ದು. ಭಾರತದಲ್ಲಿಯೇ ಮೊದಲ ರಾಜ್ಯ ಒಡಿಶಾ ರೈಸ್ ಎ ಟಿ ಎಮ್ಮನ್ನು ತಂದಿರತಕ್ಕಂಥದ್ದು. ನಮಗೆ ಈ ಪಿ ಡಿ ಎಸ್ ಬಗ್ಗೆ ಗೊತ್ತಿರ್ತಕ್ಕಂತಹದ್ದು, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಮು. ಅಲ್ಲಿ ಪಡಿತರ ಚೀಟಿದಾರರಿಗೆ ಏನು ಅಕ್ಕಿಗಳನ್ನು ವಿತರಿಸಲಾಗುತ್ತೆ. ಸೊ ಆ ಒಂದು ವಿಷಯದಲ್ಲಿ ಇದು ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಮತ್ತು ಆಹಾರ ಭದ್ರತೆಗೆ ಸಂಬಂಧಪಟ್ಟಿರ್ತಕ್ಕಂತಹದ್ದು. ಇದನ್ನು ನಾವು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಎರಡು ಸಾವಿರದ ಹದಿಮೂರು ಈ ಒಂದು ಕಾಯ್ದೆಯಡಿ ತರಲಾಯಿತು ನಾವು ಈ ಪಿ ಡಿ ಎಸ್ ಸಿಸ್ಟಮನ್ನು. ಅದಲ್ಲದೆ ನಾವು ಇದನ್ನು ತಂತ್ರಜ್ಞಾನಕ್ಕೆ ಉಪಯೋಗಿಸ್ಕೋಬೋದು. ಯಾವ ರೀತಿ ತಂತ್ರಜ್ಞಾನವನ್ನು ನಮ್ಮ ಆಡಳಿತದಲ್ಲಿ ಜನಗಳಿಗೆ ಸುಲಭವಾಗಿ ಈ ಈ ವ್ಯವಸ್ಥೆಗಳನ್ನು ಯಾವ ರೀತಿ ವಿತರಣೆ ಮಾಡಬೇಕು ಅಂತಕ್ಕಂಥದ್ದಕ್ಕೆ ಉದಾಹರಣೆ. ಅದಾದಮೇಲೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಮತ್ತು ಉತ್ತಮ ಆಡಳಿತ ಅಥವಾ ನಾವು ಗುಡ್ ಗವರ್ನೆನ್ಸ್ ಅಂತೇಳಿ ಹೇಳ್ತೀವಿ. ಯೂಶ್ವಲಿ ಎಥಿಕ್ಸ್ ಬಂದಾಗ ಕೆ ಎ ಎಸ್ ಮತ್ತು ಮೇ I A S ವಿದ್ಯಾರ್ಥಿಗಳು ಎಥಿಕ್ಸಲ್ಲೂ ಸಹಿತ ಇದನ್ನು ಉಪಯೋಗಿಸ್ಕೋಬೋದು. ಸೊ ಈ ಒಂದು ರೈಸ್ ಎ ಟಿ ಎಮ್ನ ವಿಶೇಷತೆಗಳೇನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಪಡಿತರ ಚೀಟಿ ಹೊಂದಿರತಕ್ಕಂಥವ್ರು ಇಪ್ಪತ್ತೈದು ಕೆ ಜಿ ಅಕ್ಕಿಯವರೆಗೆ ಅವರು ಇಲ್ಲಿ ಈ ಒಂದು ರೈಸ್ ಎ ಟಿ ಎಮ್ ಮೂಲಕ ಪಡೆಯಬಹುದಾಗಿದೆ. ಅಲ್ಲಿ ತಂತ್ರಜ್ಞಾನವನ್ನು ಸಹಿತ ಯೂಸ್ ಮಾಡಲಾಗಿದೆ. ಅಲ್ಲಿ ಅವರು ಫಿಂಗರ್ ಪ್ರಿಂಟು ಮತ್ತು ಐರಿಸ್ ಸ್ಕ್ಯಾನ್ಗಳಿರುತ್ತವೆ. ಸೊ ಅದರ ಒಂದು ತಂತ್ರಜ್ಞಾನದ ಮೂಲಕ ಇಲ್ಲಿ ರೈಸ್ ಎ ಟಿ ಎಮ್ಮನ್ನು ತಗೋಬೋದಾಗಿದೆ. ಸೊ ಇಲ್ಲಿ ಇದರ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ಕರಪ್ಷನ್ ಅಥವಾ ಭ್ರಷ್ಟಾಚಾರವನ್ನು ತಡೆಗಟ್ಟಲಿಕ್ಕೆ ಸಹಾಯ ಆಗುತ್ತೆ. ಅದಾದಮೇಲೆ ಜನಗಳಿಗೆ ಮೂಲ ಸೌಕರ್ಯಗಳನ್ನು ಯಾವ ರೀತಿ ಅವರಿಗೆ ತಲುಪಿಸಬಹುದು ಅಂತಕ್ಕಂಥದ್ದನ್ನು ಸಹಿತ ನಾವು ಕಲಿಬೋದು ಇದರಲ್ಲಿ. ಸೊ ಇದನ್ನು ನೀವು ಮೇನ್ಸ್ ವಿದ್ಯಾರ್ಥಿಗಳು ಇದನ್ನು one nation one ration card ಅಂಥೇಳಿ ಒಂದು ಯೋಜನೆ ಇದೆ. ಸೊ ಅದರ ಮೂಲಕ ಇದನ್ನು ಭಾರತದ ಹಲವಾರು ರಾಜ್ಯಗಳಲ್ಲೂ ಸಹಿತ ಇದನ್ನು ಅಲ ಅಳವಡಿಸ್ಕೋಬೋದು ಅಂಥೇಳಿ ನೀವು ಒಂದು ಸಜೆಷನ್ನಾಗಿ ಕೊಡ್ಬೋದು ನೀವು ಮೇನ್ಸಲ್ಲಿ. ಮುಂದಿನ ವಿಷಯ ಇದು ರಾಜ್ಯಗಳ ವಿಷಯ ನಾವು ಇಷ್ಟೊತ್ತವರೆಗೂ ರಾಷ್ಟ್ರಗಳ ಮುಖ್ಯವಾದ ವಿಷಯಗಳನ್ನು ನೋಡಿದ್ದೇವೆ. ಈಗ ನಮ್ಮ ಕರ್ನಾಟಕ ರಾಜ್ಯದ ವಿಷಯಗಳನ್ನು ನೋಡೋಣ. ಇದು ಕೃಷ್ಣರಾಜ ಸಾಗರ ಡ್ಯಾಮ್ ಏನಿದೆ ಅದನ್ನು ಡಿಸ್ನಿ ಲ್ಯಾಂಡ್ ಮಾದರಿಯಲ್ಲಿ ಇನ್ನಷ್ಟು ಅಭಿವೃದ್ಧಿ ಪಡಿಸಬೇಕು ಅಂತಕ್ಕಂತಹದ್ದು. ಈ ಡಿಸ್ನಿ ಲ್ಯಾಂಡ್ ಇದು ಕ್ಯಾಲಿಫೋರ್ನಿಯಾದಲ್ಲಿ ಇರ್ತಕ್ಕಂತಹದ್ದು. ಅಮೇರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಈ ಡಿಸ್ನಿ ಲ್ಯಾಂಡ್ ಅಂತಕ್ಕಂತಹ ಒಂದು ಸಾಗರ, ಜಲಸಾಗರ ಇರ್ತಕ್ಕಂತಹದ್ದು. ಈ ನಮ್ಮ ಕೃಷ್ಣರಾಜ ಸಾಗರ ಈ ಅಣೆಕಟ್ಟು ಏನಿದೆ, ಸೊ ಇದು ಈ ಕೃಷ್ಣರಾಜಸಾಗರ ಅಣೆಕಟ್ಟು ಇದು ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಮೂವತ್ತ ಎರಡರಲ್ಲಿ. ಮೊದಲಿಗೆ ಇದನ್ನು ಕನ್ನಂಬಾಡಿ ಕಟ್ಟೆ ಅಂತ ಹೇಳಿ ಕರೀತಾ ಇದ್ದು, ಈ ಹೆಸರು ಬದಲಾವಣೆಯಾಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಇದನ್ನು ಕೃಷ್ಣಸಾಗರ ಅಂಥೇಳಿ, ಕೃಷ್ಣರಾಜ ಸಾಗರ ಅಂಥೇಳಿ ಇದನ್ನು ಇದರ ಹೆಸರನ್ನು ಬದಲಾಯಿಸಲಾಯಿತು. ಅದಾದಮೇಲೆ ಇದು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂತಹದ್ದು ಕೃಷ್ಣರಾಜ ಸಾಗರ. ಮೈಸೂರು ಅಂತೇಳಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂತಹದ್ದು. ಅದಾದಮೇಲೆ ಇದರ ನಿರ್ವಾಹಕ ನಿರ್ವಾಹಕರು ಕಾವೇರಿ ನೀರಾವರಿ ನಿಗಮ ಲಿಮಿಟೆಡ್. ಇದು ಕಾವೇರಿ ನೀರಿಗೆ ಅಡ್ಡಲಾಗಿ ಕ ಕಟ್ಟಿರ್ತಕ್ಕಂತಹದ್ದು. ಅದಕ್ಕೋಸ್ಕರ ಇದನ್ನು ಕಾವೇರಿ ನೀರಾವರಿ ನಿಗಮ ಅವರು ಇದರ ನಿರ್ವಹಣೆಯನ್ನು ಮಾಡ್ತಿರ್ತಕ್ಕಂತಹದ್ದು. ಅದಾದಮೇಲೆ ಇನ್ನೊಂದು ವಿಶೇಷಪ್ಪ ಅಂತ ಹೇಳಿದ್ರೆ ಈ ಒಂದು ಅಣೆಕಟ್ಟೇನಿದೆ ಇದು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಸಹಿತ ಅಭಿವೃದ್ಧಿಗೊಂಡಿರ್ತಕ್ಕಂತಹದ್ದು. ಸೊ ಅದನ್ನು ಸಹಿತ ನೆನ್ಪಿಟ್ಕೊಳ್ಳಿ. ಸೊ ಇದು ಕೃಷ್ಣರಾಜ ಸಾಗರ ಡ್ಯಾಮ್ನ ಬಗ್ಗೆ. ಸೊ ಇದನ್ನು ಕೆ ಎ ಎಸ್ ಮೇನ್ಸ್ ವಿದ್ಯಾರ್ಥಿಗಳು ಅಥವಾ I A S mains ವಿದ್ಯಾರ್ಥಿಗಳು ಯಾವ ರೀತಿ ಈ ಅಣೆಕಟ್ಟುಗಳನ್ನು ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಡ್ಯಾಮ್ಸ್ಗಳನ್ನು ನಿರ್ವಹಿಸಬೇಕು, ಮ್ಯಾನೇಜ್ಮೆಂಟು, ಸೊ ಅದರ ಅದನ್ನು ತಾವು ಮೇನ್ಸ್ ಟಾಪಿಕ್ಸ್ಗಳಿಗೆ ನೀವು ಲಿಂಕ್ ಮಾಡ್ಬೋದು. ಅದಾದಮೇಲೆ ಮುಂದಿನ ವಿಷಯ ಇರ್ತಕ್ಕಂಥದ್ದು ಇದು ಲಿಥಿಯಂ ಸಂಪನ್ಮೂಲದ ಬಗ್ಗೆ. ನಮ್ಮ ರಾಜ್ಯದಲ್ಲಿ ಮಂಡ್ಯ ಮತ್ತು ಯಾದಗಿರಿಯಲ್ಲಿ ಈ ಲಿಥಿಯಂನ ನಿಕ್ಷೇಪಗಳು ಕಂಡು ಬಂದಿರತಕ್ಕಂತಹದ್ದು ಇತ್ತೀಚೆಗೆ. ಸೊ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಜಸ್ಥಾನ, ಜಾರ್ಖಂಡ ಮತ್ತು ಆಂಧ್ರ ಪ್ರದೇಶ ಮತ್ತು ಇಚ್ಚಿ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲೂ ಸಹಿತ ಈ ಲಿಥಿಯಂನ ನಿಕ್ಷೇಪಗಳು ಕಂಡು ಬಂದಿರತಕ್ಕಂತಹದ್ದು. ಸೊ ನಮಗೆ ಈ ಲಿಥಿಯಂ ಇತ್ತೀಚೆಗೆ ಬಹಳಷ್ಟು ಸುದ್ದಿಯಲ್ಲಿ ಇರ್ತಕ್ಕಂತಹದ್ದು. ಈ ಲಿಥಿಯಮನ್ನು ಬಿಳಿ ಚಿನ್ನ ಅಥವಾ ವೈಟ್ ಗೋಲ್ಡ್ ಅಂತಲೂ ಸಹಿತ ಕರೀತಾರೆ. ಯಾಕಂದರೆ ಅಷ್ಟು ಸಿಗೋದಿಲ್ಲ ಎಲ್ಲ ಕಡೆನೂ, ಇದು ಬಹಳ ಏನು ರೇರ್ ರೇರ್ ಮೆಟಲ್ ಇದು. ಸೊ ಅದಕ್ಕೋಸ್ಕರ ಇದನ್ನು ಬಿಳಿ ಚಿನ್ನ ಅಂತ ಹೇಳೋ ಸಹಿತ ಕರೀತಾರೆ. ಸೊ ಇಲ್ಲಿ ನಮ್ಮ ನಮ್ಮ ಅನನ್ಯ ಸಾಧನೆ ಮಾಸಿಕ ಪತ್ರಿಕೆಯಲ್ಲಿ ಈ ಲಿಥಿಯಂನ ಬಗ್ಗೆ ಹಲವಾರು ವಿಷಯಗಳನ್ನು ಕೊಟ್ಟಿರ್ತಕ್ಕಂತಹದ್ದು. ಸೊ ಇದರಲ್ಲಿ ನಾನು ಮುಖ್ಯವಾಗಿ ಪಾಯಿಂಟ್ ಔಟ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಈ ಲಿಥಿಯಂನ ಅಪ್ಲಿಕೇಶನ್ ಏನಿದೆ ಇದು ಕೇವಲ ಈ ವೆಹಿಕಲ್ಗೆ ಮಾತ್ರ ಅಲ್ಲ, ಇದನ್ನು ಲ್ಯಾಪ್ಟಾಪು ಮತ್ತು ಮೊಬೈಲ್ ಫೋನ್ಗಳಲ್ಲಿ ಮತ್ತು ವಾಚ್ನಲ್ಲಿ ಇರ್ತಕ್ಕಂತಹ ಬ್ಯಾಟ್ರಿಗಳಲ್ಲಿ ಎಲ್ಲದರ ಕಡೆಯಲ್ಲೂ ಸಹಿತ ಇದರ ಅಪ್ಲಿಕೇಶನ್ ಇದೆ.
ಅದಾದಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಈ ಲಿಥಿಯಮನ್ನು ಗಣಿ ಮತ್ತು ಖನಿಜ ಅಭಿವೃದ್ಧಿ ಮತ್ತು ನಿಯಂತ್ರಣ ತಿದ್ದುಪಡಿ ಕಾಯ್ದೆ ಏನಿದೆ ಎರಡು ಸಾವಿರದ ಇಪ್ಪತ್ತ್ಮೂರು, ಅದರಲ್ಲಿ ನಿರ್ಣಾಯಕ ಮತ್ತು ಕಾರ್ಯತಂತ್ರದ ಖನಿಜ ಅಂತ ಹೇಳಿ ಗುರುತಿಸಲಾಗಿದೆ. ಇದು ಬಹಳನೇ ಮುಖ್ಯ, ಇದನ್ನು ಪರೀಕ್ಷೆಯಲ್ಲಿ ನೇರವಾಗಿಯೇ ಕೇಳ್ಬೋದು. ಸೊ ಇದರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋದಾದರೆ, ಇದನ್ನು M M D R M M D R act ಅಂತ ಹೇಳಿ ಹೇಳ್ತಾರೆ. M M D R act ಅಪ್ಪ ಏನಪ್ಪ ಅಂತ ಹೇಳಿದ್ರೆ, ಗಣಿ ಮತ್ತು ಖನಿಜ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆ ಅಂತೇಳಿ ಹೇಳ್ತಕ್ಕಂತಹದ್ದು. ಈ ಒಂದು ಕಾಯ್ದೆ ಏನಿದೆ ಇದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಈ ಒಂದು ಕಾಯ್ದೆ ಬಂತು. ಇದು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದನ್ನು ತಿದ್ದುಪಡಿಯನ್ನು ಮಾಡಲಾಯಿತು. ಈ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಬಂದಂತಹ ಈ ಕಾಯ್ದೆ ಏನಿದೆ ಇದರ ಮೂಲಕ ಡಿಸ್ಟ್ರಿಕ್ಟ್ ಮಿನರಲ್ ಫೌಂಡೇಶನ್ ಅಂತ ಹೇಳಿ ಏನು ಹೇಳ್ತೇವೆ, ಅಥವಾ ಜಿಲ್ಲಾ ಖನಿಜ ಮಂಡಳಿ, ಮತ್ತು ನ್ಯಾಷನಲ್ ಮಿನರಲ್ ಎಕ್ಸ್ಪ್ಲೋರೇಷನ್ ಟ್ರಸ್ಟ್ ಅಂತೇಳಿ ಹೇಳ್ತೀವಿ, ನ್ಯಾಷನಲ್ ಮಿನರಲ್ ಎಕ್ಸ್ಪ್ಲೋರೇಷನ್ ಟ್ರಸ್ಟ್, ಇವೆರಡನ್ನೂ ಸಹಿತ ಈ ಕಾಯ್ದೆಯ ಮೂಲಕ ತರಲಾಯಿತು. ಈ ನ್ಯಾಷನಲ್ ಮಿನರಲ್ ಎಕ್ಸ್ಪ್ಲೋರೇಷನ್ ಟ್ರಸ್ಟ್ ಇದೆ, ಇದು ಎರಡು ಸಾವಿರದ ಹದಿನೈದರಲ್ಲಿ ತರಲಾಯಿತು. ಸೊ ಇವೆರಡನ್ನು ಯಾವ ಕಾಯ್ದೆಯಿಂದ ತಂದರು ಅಂತ ಹೇಳಿದರೆ M M D R act ಮೂಲಕ ಸಾವಿರದ ಒಂಬೈನೂರ ಐವತ್ತೇಳರ ಮೂಲಕ ತರಲಾಯಿತು. ಅದಾದಮೇಲೆ ಮತ್ತೊಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದಂತಹ ತಿದ್ದುಪಡಿಯಲ್ಲಿ ನಮ್ಮ ಸರ್ಕಾರ ಏನು ಮಾಡ್ತು ಅಂತ ಹೇಳಿದರೆ, ಅಟೋಮಿಕ್ ಮಿನರಲ್ಸ್ ಏನಿದ್ದಾವೆ, ಅಟೋಮಿಕ್ ಮಿನರಲ್ಸ್ ಅಥವಾ ಅಟೋಮಿಕ್ ಖನಿಜಗಳು, ಇವುಗಳನ್ನು ಖಾಸಗಿ ಸಂಸ್ಥೆಯವರು ಗಣಿ ಮಾಡ್ಬೋದು ಅಂಥೇಳಿ ಪರ್ಮಿಷನ್ನ ಕೊಟ್ಟರು. ಅದರಲ್ಲಿ ಆರು ಈ ಖನಿಜಗಳೇನಿದ್ದಾವೆ, ಈ ಆರು ಖನಿಜಗಳಿಗೆ ಈ ಒಂದು ಪರ್ಮಿಷನನ್ನು ಕೊಡಲಾಯಿತು. ಅಂದರೆ ಖಾಸಗಿ ಸಂಸ್ಥೆಯವರು ಇನ್ಮೇಲೆ ಈ ಆರು ಖನಿಜಗಳನ್ನು ಗಣಿ ಮಾಡ್ಬೋದು ಅಂಥೇಳಿ. ಈ ಆರು ಯಾವ್ಯಾವಪ್ಪ ಅಂತ ಹೇಳಿದರೆ, ಒಂದು ಲೀಥಿಯಮ್ಮು, ಇನ್ನೊಂದು ಬೆರಿಲಿಯಮ್ ಅಂತ ಇದೆ, ಅದಾದಮೇಲೆ ನಯೋಬಿಯಂ, ಅದಾದಮೇಲೆ ಟೈಟಾನಿಯಂ, ಮತ್ತು ಟ್ಯಾಂಟಲಮ್, ಅದಾದಮೇಲೆ ಜಿರ್ಕೋನಿಯಂ. ಈ ಆರು ಖನಿಜಗಳನ್ನು ಖಾಸಗಿ ಸಂಸ್ಥೆಯವರು ಗಣಿ ಮಾಡ್ಬೋದು ಅಂಥೇಳಿ ಪರ್ಮಿಷನನ್ನು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂತಹದ್ದು. ಅದಾದಮೇಲೆ ಇನ್ನೊಂದು ವಿಷಯ ನಾವು ತಿಳ್ಕೊಬೇಕು. ಇಲ್ಲೇನು ಲಿಥಿಯಮ್ಮನ್ನು ಈ ಒಂದು ಕಾಯ್ದೆಯಡಿ ನಿರ್ಣಾಯಕ ಮತ್ತು ಕಾರ್ಯತಂತ್ರ ಖನಿಜ ಅಂತೇಳಿ ಗುರುತಿಸಲಾಗಿದೆ. ಸೊ ಇದೇ ರೀತಿ ಮೂವತ್ತು ಖನಿಜಗಳನ್ನು ಈ ಒಂದು ನಿರ್ಣಾಯಕ ಮತ್ತು ಕಾರ್ಯತಂತ್ರ ಅಂತ ಏನು ಹೇಳಿದ್ವಿ ಅದರಲ್ಲಿ ಮೂವತ್ತು ಖನಿಜಗಳನ್ನು ಗುರುತಿಸಲಾಗಿದೆ. ಸೊ ಅದರಲ್ಲಿ ಮುಖ್ಯವಾಗಿ ಬರ್ತಕ್ಕಂತಹವು ಗೋಲ್ಡ್, ಬಂಗಾರ, ಮತ್ತು ಸಿಲ್ವರ್ ಇದೆ, ಅದಾದಮೇಲೆ ಕಾಪರ್ ಇದೆ, ಅದಾದಮೇಲೆ ಜಿಂಕು, ಮತ್ತು ಲೆಡ್ಡು, ನಿಕ್ಕಲ್ಲು ಮತ್ತು ಲಿಥಿಯಮ್ಮು. ಇವು ಪ್ರಮುಖವಾಗಿ ಇರತಕ್ಕಂತಹ ಖನಿಜಗಳು.
ಅದಾದಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಅದು ಲಿಥಿಯಂ ಟ್ರಯಾಂಗಲ್ ಬಗ್ಗೆ ಹೇಳಬೇಕು. ಲಿಥಿಯಂ ಟ್ರಯಾಂಗಲ್ ಬಹಳ ಸುದ್ದಿಯಲ್ಲಿರ್ತಕ್ಕಂತಹದ್ದು ಈ ಲಿಥಿಯಂ ಟ್ರಯಾಂಗಲು. ಲಿಥಿಯಂ ಟ್ರಯಾಂಗಲ್ ಅಂತ ಹೇಳಿದರೆ ಈ ಸೌತ್ ಅಮೇರಿಕಾ ಏನಿದೆ, ಸೌತ್ ಅಮೇರಿಕಾ, ಆ ಸೌತ್ ಅಮೇರಿಕಾದಲ್ಲಿ ಮೂರು ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ಈ ಲಿಥಿಯಂ ಸಿಗ್ತಕ್ಕಂತಹದ್ದು. ಅದು ಅರ್ಜೆಂಟೀನಾ ಒಂದು, ಇಲ್ಲಿರ್ತಕ್ಕಂಥ ಅರ್ಜೆಂಟೀನಾ, ಅದಾದಮೇಲೆ ಬೊಲಿವಿಯಾ ಮತ್ತು ಚಿಲಿ ಸೇರಿ ನಾವು ಲಿಥಿಯಂ ಟ್ರಯಾಂಗಲ್ ಅಂಥೇಳಿ ಹೇಳ್ತೀವಿ. ಸೊ ಇದನ್ನು ನೀವು ಎ ಬಿ ಸಿ ಅಂಥೇಳಿ ನೆನಪಿಟ್ಕೋಬೋದು. ಅರ್ಜೆಂಟೀನಾ, ಬೊಲಿವಿಯಾ ಮತ್ತು ಚಿಲಿ ಈ ಮೂರು ರಾಷ್ಟ್ರದಲ್ಲಿ ಇರ್ತಕ್ಕಂತಹ ಈ ಲಿಥಿಯಂ ಲಿಥಿಯಂ ಖನಿಜ ಏನಿದೆ, ಅದರ ನಿಕ್ಷೇಪ ಏನಿದೆ, ಅದನ್ನು ಒಟ್ಟಾರೆ ಲಿಥಿಯಂ ಟ್ರಯಾಂಗಲ್ ಅಂಥೇಳಿ ಹೇಳ್ತಾರೆ. ಸೊ ಇದಿಷ್ಟು ಇವತ್ತಿನ ಒಂದು ಅನನ್ಯ ಸಾಧನ ಮಾಸಪತ್ರಿಕೆಯ ವಿಶ್ಲೇಷಣೆ. ಎಲ್ರಿಗೂ ಧನ್ಯವಾದ.